Hi everyone, welcome to Siri Sihi vibes YouTube channel. ನಮ್ಮದು ಒಂದು ಹರಕೆ ಇತ್ತು, ಬಗಲಗುಂಟೆ ಮಾರಮ್ಮ ದೇವಿಗೆ ಒಂದು ಹರಕೆಯನ್ನು ಮಾಡ್ಕೊಂಡಿದ್ವಿ. ಆ ಒಂದು ಹರಕೆ ಒಂದು ಪೂಜೆನ ಮಾಡ್ತಾ ಇದ್ದೀವಿ. ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಮರಿನ ತೊಗೊಂಡು ಬಂದಿದ್ವಿ, ಅಂದರೆ ಕುರಿ ತೊಗೊಂಡು ಬಂದಿದ್ವಿ. ಆ ಒಂದು ಕುರಿಗೆ ನಾವು ಪೂಜೆ ಮಾಡ್ತಾ ಇದ್ವಿ. ಏನಪ್ಪ ಆ ಒಂದು ಹರಕೆ ಅಂತಂದರೆ, ಸಿರಿ ಬೇಬಿ ಡೆಲಿವರಿ ಟೈಮಲ್ಲಿ ನನಗೆ ಬಿ ಪಿ ಬಂದಿತ್ತು. ಡೆಲಿವರಿ ಟೈಮಲ್ಲಿ, ಹೋಲ್ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೂ ಇರಲಿಲ್ಲ, ಬಟ್ ಡೆಲಿವರಿ ಟೈಮಲ್ಲಿ ಬಿ ಪಿ ಬಂದಿತ್ತು. ಆ ಟೈಮಲ್ಲಿ ನಮಗೆಲ್ಲ ತುಂಬಾ ಟೆನ್ಷನ್ ಇತ್ತು, ಬಿ ಪಿ ಇದೆ ಹೇಗೆ ಡೆಲಿವರಿಗೆ ಅಂತ. ಬಟ್ ಆ ಟೈಮಲ್ಲಿ ಈ ಒಂದು ಬಗಲಗುಂಟೆ ಮಾರಮ್ಮ ದೇವಿಯ ಜಾತ್ರೆ ನಡೀತಾ ಇತ್ತು. ಆ ಟೈಮಲ್ಲಿ ನನ್ನ ಹಸ್ಬೆಂಡ್ ಬೇಡ್ಕೊಂಡಿದ್ರು, ಯಾವುದೇ ಥರ ತೊಂದರೆ ಇಲ್ಲದೆ ಡೆಲಿವರಿ ಸುಸೂತ್ರವಾಗಿ ಆಗಬೇಕು ಅಂತ ಹೇಳಿ. ಸೊ ಅದೇ ಥರ ನಮಗೆ ಡೆಲಿವರಿ ಕೂಡ ಆಯಿತು, ಆ್ಯಂಡ್ ನಾರ್ಮಲ್ ಡೆಲಿವರಿ ಕೂಡ ಆಯಿತು, ಬಿ ಪಿ ಇದ್ದರೂ ಕೂಡ. ಹಾಗಾಗಿ ನಾವು ಅಂದ್ಕೊಂಡಿದ್ದು ಈಡೇರಿತ್ತು. ಹಾಗಾಗಿ ಈ ಒಂದು ಹರಕೆನ ಈ ವರ್ಷ ಪರಿಪೂರ್ಣ ಮಾಡ್ತಾ ಇದ್ದೀವಿ. ಹಾಗೆ ಇದು ಬಗಲಗುಂಟೆ ಮಾರಮ್ಮ ದೇವಿಯ ಜಾತ್ರೆ ಮಹೋತ್ಸವ ಅಂತ ಹೇಳ್ಬೋದು. ಈ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ನಾವು ಕೂಡ ಇದ್ದೀವಿ ಅನ್ನೋದು ನಿಜಕ್ಕೂ ಖುಷಿಯಾದಂಥ ವಿಚಾರ. ಬೆಂಗಳೂರಲ್ಲೇ ಎರಡನೆಯ ದೊಡ್ಡ ಜಾತ್ರೆ ಅಂತ ಹೇಳಿ ಹೇಳ್ಬೋದು. ಮೊದಲನೇದು ಅಣ್ಣಮ್ಮ ದೇವಿಯ ಜಾತ್ರೆ ಆಗಿರುತ್ತೆ, ಅಂದರೆ ಕರಗ ಮಹೋತ್ಸವ ಆಗಿರುತ್ತೆ. ಎರಡನೆಯ ದೊಡ್ಡ ಜಾತ್ರೆ ಅಥವಾ ದೊಡ್ಡ ಒಂದು ಮಹೋತ್ಸವ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಬಗಲಗುಂಟೆ ಮಾರಮ್ಮ ದೇವಿಯ ಜಾತ್ರೆ ಅಂತೇಳಿ ಹೇಳ್ಬೋದು. ಅಷ್ಟು ಗ್ರ್ಯಾಂಡಾಗಿರುತ್ತೆ ಈ ಒಂದು ಜಾತ್ರೆ. ಸುಮಾರು ಮೂರು ದಿನ ನಡೆಯುತ್ತೆ. ಈ ಮೂರು ದಿನ ಕೂಡ ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ. ಅಂದರೆ ಹೊಂಡ ಹಾಯೋದು, ಅಂದರೆ ಕೆಂಡ ಹಾಕ್ತಾರೆ, ಸೊ ಅದನ್ನೆಲ್ಲ ಕೆಂಡ ತುಳಿಯೋದಾಗಿರ್ಬೋದು, ಹಾಗೆ ತಂಬಿಟ್ಟ ಆರತಿಯನ್ನು ಬೆಳಗೋದಾಗಿರ್ಬೋದು, ಈ ಥರ ಸುಮಾರು ಕಾರ್ಯಕ್ರಮಗಳಿರುತ್ತೆ. ಮೂರು ದಿನ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಬಟ್ ಈ ಸತಿ ನಾವು ಯಾವ ಒಂದು ಕಾರ್ಯಕ್ರಮಕ್ಕೂ ಹೋಗೋಕ್ಕಾಗಲಿಲ್ಲ, because ಈ ಒಂದು ಜಾತ್ರೆ ಆಗಿ ನೆಕ್ಸ್ಟ್ ದಿನವೇ ನಾವು ನಮ್ಮ ಮನೆಯಲ್ಲಿ ಕೂಡ ಸಿಹಿ ಬೇಬಿಯ ನಾಮಕರಣ ಹಾಗೆ ಬರ್ಡೇ ಸೆಲೆಬ್ರೇಷನ್ನ ಇಟ್ಕೊಂಡಿದ್ವಿ. ಹಾಗಾಗಿ ನಾವು ಯಾವುದಕ್ಕೂ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಜಾತ್ರೆಗೆ ಹೋಗ್ಬಿಟ್ಟು ದೇವರ ದರ್ಶನನ ಮುಗಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಟೆಂಪಲಿಗೆ ಬಂದಿದ್ವಿ. ಈ ಒಂದು ಜಾತ್ರೆ ಎಷ್ಟು ದೊಡ್ಡ ಜಾತ್ರೆ ಅಂದರೆ, ಇದು ಸರೌಂಡಿಂಗ್ ಫುಲ್ಲು ಟೆಂಪಲ್ ಹತ್ರ ಇರುವಂತಹ ಜಾತ್ರೆ. ಸುಮಾರು ಹದಿನೆಂಟು ಗ್ರಾಮ ಅಥವಾ ಹದಿನೆಂಟು ಊರು ಅಂತ ಹೇಳ್ಬೋದು. ಆ ಊರಿನವರು ಎಲ್ಲರೂ ಸೇರಿ ಮಾಡುವಂತಹ ಒಂದು ಜಾತ್ರೆ. ಈ ಒಂದು ಜಾತ್ರೆ ಎಷ್ಟು ಗ್ರ್ಯಾಂಡಾಗಿ ನಡೆಯುತ್ತೆ ಅಂದರೆ, ಸುಮಾರು ಮೂರು ದಿನಗಳ ಕಾಲ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಆದರೂ ಕೂಡ ಒಂದು ವಾರ ಸತತವಾಗಿ ಎಲ್ಲ ಜಾತ್ರೆಗಳು ಹಾಗೇನೇ ಇರುತ್ತೆ. ಇನ್ನು ಎಲ್ಲ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋರು, ಟೆಂಪಲಿಗೆ ಬರೋರು ಹೋಗೋರು ಇದ್ದೇ ಇರ್ತಾರೆ. ಹಾಗಾಗಿ ಆ್ಯಂಡ್ ಗೇಮ್ಗೆ ಅಂತಲೇ ಒಂದು ಸೆಕ್ಷನ್ ಇದೆ. ಒಂದು ಸೆಕ್ಷನ್ ಅಲ್ಲ, ಎರಡು ಕಡೆ ಕೂಡ ಮಾಡಿದ್ದಾರೆ. ಇದು ಎಮ್ ಇ ಐ ಗ್ರೌಂಡಲ್ಲಿ ಮಾಡಿರುವಂಥದ್ದು. ಅಲ್ಲಿ ಫುಲ್ ಕಂಪ್ಲೀಟಾಗಿ ಆ ಗ್ರೌಂಡಲ್ಲಿ ಕಂಪ್ಲೀಟಾಗಿ ಗೇಮಿಂಗ್ ಸೆಕ್ಷನ್ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಗೇಮ್ಸ್ಗಳು ಮಾತ್ರ ಇತ್ತು. ಆ್ಯಂಡ್ ಕೆಲವೊಂದು ಸ್ಟಾಲ್ಸ್ಗಳು ಕೂಡ ಹಾಕೊಂಡಿದ್ರು. ಹಾಗೆ ಟೆಂಪಲ್ ಹತ್ರ ಕೂಡ ಅಲ್ಲೂ ಕೂಡ ಪ್ಲೇಸ್ ಇದೆ. ಸೊ ಅಲ್ಲೂ ಕೂಡ ಮತ್ತೆ ಇದೇ ಥರ ಗೇಮಿಂಗ್ ಸೆಕ್ಷನ್ ಕೂಡ ಸಪ್ರೇಟ್ ಆಗಿದೆ. ಬಟ್ ಇಲ್ಲೂ ಕೂಡ ಮಾಡಿದ್ದಾರೆ ಆ್ಯಂಡ್ ಅಲ್ಲೂ ಕೂಡ ಮಾಡಿದ್ದಾರೆ. ಟೂ ಕಡೆ ಕೂಡ ಗೇಮಿಂಗ್ ಸೆಕ್ಷನ್ ಇದೆ. ಆ್ಯಂಡ್ ಜಾತ್ರೆ ಎಷ್ಟಿದೆ ಅಂತಂದರೆ ಟೆಂಪಲ್ಲಿಂದ ಕಂಪ್ಲೀಟ್ ಮೇನ್ ರೋಡ್ವರೆಗೂ ಆ್ಯಂಡ್ ಈ ಸತ್ ಈ ಕಡೆ ಟೆಂಪಲ್ಲಿಂದ ಆ್ಯಂಡ್ ಎಮ್ ಎ ಗ್ರೌಂಡ್ವರೆಗೂ ಕಂಪ್ಲೀಟಾಗಿ ಎಲ್ಲ ಕಡೆ ಜಾತ್ರೆ ಹಾಕಿದ್ದಾರೆ. ಎಷ್ಟು ವಿಡಿಯೋ ಮಾಡಿಕೊಂಡ್ರು ಸಾಲಲ್ಲ ಅಂತೇಳಿ ಹೇಳ್ಬೋದು. ಸೊ ನಾನು ಸೊ ನಾನು ಕಂಪ್ಲೀಟಾಗಿ ಈ ಒಂದು ಜಾತ್ರೆನ ಕ್ಯಾಪ್ಚರ್ ಮಾಡ್ಕೊಳ್ಬೇಕು ವಿಡಿಯೋದಲ್ಲಿ ಅಂತಂದರೆ ಸುಮಾರು ಒಂದು ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ ಅಂತ ಅನಿಸುತ್ತೆ ಕಂಪ್ಲೀಟಾಗಿ ಈ ಒಂದು ಜಾತ್ರೆನ ನಾವು ರೌಂಡ್ ಹಾಕ್ಕೊಂಡು ಬರೋದಕ್ಕೆ. ಬಟ್ ಅಷ್ಟು ನಾವು ಹೋಗೋಕ್ಕಾಗಲೂ ಇಲ್ಲ. ಆ್ಯಂಡ್ ಸೊ ಕೆಲವೊಂದು ಕ್ಲಿಪ್ಸ್ಗಳನ್ನ ಮಾತ್ರ ತೊಗೊಂಡಿದ್ದೀನಿ. ಆ ಒಂದು ಕ್ಲಿಪ್ಸ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಮಕ್ಕಳನ್ನ ಬೇರೆ ಕರ್ಕೊಂಡು ಹೋಗಿದ್ವಿ. ಸೊ ಚಿಕ್ಕ ಮಕ್ಕಳು ಬೇರೆ. ಸೊ ಹಾಗಾಗಿ ತುಂಬ ಹೊತ್ತು ಜಾತ್ರೆನಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ತುಂಬ ವಿಡಿಯೋ ಕ್ಲಿಪ್ಸು ತೊಗೊಳೋದಕ್ಕಾಗಲಿಲ್ಲ. ಜಾತ್ರೆನಲ್ಲಿ ಏನೆಲ್ಲ ಐಟಮ್ಸ್ ತೊಗೊಂಡ್ವಿ ಅಥವಾ ಎಲ್ಲೆಲ್ಲಿ ಹೋಗಿದ್ವಿ, ಸೊ ಎಲ್ಲನೂ ನಾವು ವಿಡಿಯೋ ಕ್ಲಿಪ್ಸ್ ತೊಗೊಳೋದಕ್ಕಾಗಲಿಲ್ಲ. Because first ನಾವು ಮಕ್ಕಳನ್ನ ಟೇಕ್ ಕೇರ್ ಮಾಡಬೇಕಾಗತ್ತೆ. ಹಾಗಾಗಿ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ಥರ ಒಂದು ಜಾತ್ರೆಗೆ ಬರೋದು ನಿಜಕ್ಕೂ ಒಂದು ತುಂಬ ಖುಷಿ ಕೊಡುತ್ತೆ. ಆ ಒಂದು ಜಾತ್ರೆಯಲ್ಲಿ ಮಕ್ಕಳಿಗೆ ಕೆಲವೊಂದು ಗೇಮ್ಸ್ಗಳನ್ನ ಆಡಿಸೋದು, ಮಕ್ಕಳು ಕೇಳಿದಂಥ ಐಟಮ್ ಆಟ ಸಾಮಾನುಗಳನ್ನು ಕೊಡಿಸೋವಂಥದ್ದು, ಕೆಲವೊಂದು ಚಿಕ್ಕ ಪುಟ್ಟ ಸ್ನ್ಯಾಕ್ಸ್ಗಳನ್ನು ತಿನ್ಕೊಂಡು ಈ ಥರ ಒಂದು ಫ್ಯಾಮಿಲಿ ಜೊತೆ ಒಂದು ಗುಡ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದು ನಿಜಕ್ಕೂ ತುಂಬ ಖುಷಿ ಅಂತ ಅನಿಸುತ್ತೆ. ಆ್ಯಂಡ್ ನನಗೆ ಯಾವ ಗೇಮ್ಸು ಕೂಡ ಇಷ್ಟ ಆಗಲ್ಲ ಆ್ಯಂಡು ತಲೆ ಸುತ್ತು ಬರುತ್ತೆ. ಹಾಗಾಗಿ ನಾನು ಯಾವ ಗೇಮ್ಸು ಕೂಡ ಆಡಲ್ಲ ಆ್ಯಂಡ್ ಆಡೋದಕ್ಕೂ ಹೋಗಲಿಲ್ಲ. ಸಿರಿಗೆ ಮಾತ್ರ ಕೆಲವೊಂದು ಗೇಮ್ಸ್ಗಳನ್ನು ಆಡಿಸಿದ್ವಿ. ಆ್ಯಂಡು ಕೆಲವೊಂದು ಥಿಂಗ್ಸ್ಗಳು ಏನೇನು ಬೇಕು ಜಾತ್ರೆಯಲ್ಲಿ ನೋಡಿಕೊಂಡು ಹಾಗೆ ಮಕ್ಕಳಿಗೆ ಬೇಕಾದಂಥ ಆಟ ಸಾಮಾನುಗಳನ್ನು ಕೊಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಆ್ಯಂಡ್ ಈ ಒಂದು ವಿಡಿಯೋನ ನಾನು ತುಂಬಾ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. Because some reason ನಾನು ಈ ಒಂದು ವಿಡಿಯೋನ ಎಡಿಟ್ ಮಾಡೋದಕ್ಕೂ ಆಗಿರಲಿಲ್ಲ ಆ್ಯಂಡ್ ವಾಯ್ಸ್ ಓವರ್ ಕೊಡೋದಕ್ಕೂ ಆಗಿರಲಿಲ್ಲ. ಹಾಗಾಗಿ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ಈ ಒಂದು ಜಾತ್ರೆ ಎಲ್ಲ ಕಂಪ್ಲೀಟ್ ಆಗಿ. ಬಟ್ ನಾನು ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ.